ಶ್ರೀಲೀಲಾ ಮುದ್ದು ಮುಖದ ಚೆಂದುಳ್ಳಿ ಚೆಲುವೆ. ಮುದ್ದು ಮುದ್ದಾಗಿರುವ ಶ್ರೀಲೀಲಾ ಲುಕ್, ಡ್ಯಾನ್ಸ್, ಆಕ್ಟಿಂಗ್ನಿಂದ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಆದ್ರೆ ಸ್ಲಿಮ್ ಅಂಡ್ ಬ್ಯೂಟಿಫುಲ್ ಆಗಿರೋ ಶ್ರೀಲೀಲಾ ಹೇಗೆ ಫಿಗರ್ ಮೇಂಟೈನ್ ಮಾಡ್ತಾರೆ, ಅವರ ಬ್ಯೂಟಿ ಸೀಕ್ರೆಟ್ ಏನು ಅಂತ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಟಾಲಿವುಡ್ನ ಹಾಟ್ ಬೆಡಗಿಯರಲ್ಲಿ ಶ್ರೀಲೀಲಾ ಕೂಡ ಒಬ್ರು. ಮುದ್ದು ಮುದ್ದಾಗಿರುವ ಶ್ರೀಲೀಲಾ ಲುಕ್, ಡ್ಯಾನ್ಸ್, ಆಕ್ಟಿಂಗ್ನಿಂದ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಅದರಲ್ಲೂ ಶ್ರೀಲೀಲಾ ಫಿಗರ್ ಮೇಂಟೈನ್ ಮಾಡಿರುವ ರೀತಿಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ತೆಲುಗಿನಲ್ಲಿ ಮೊದಲ ಚಿತ್ರದಲ್ಲಿ ಅಭಿನಯಿಸಿದಾಗ ಶ್ರೀಲೀಲಾ ಸ್ವಲ್ಪ ದಪ್ಪಗಾಗಿದ್ರು. ಈಗ ಸ್ಲಿಮ್ ಆಗಿ ಚಿಕ್ಕ ಹುಡುಗಿಯಂತೆ ಕಾಣ್ತಿದ್ದಾರೆ. ಶ್ರೀಲೀಲಾ ತನ್ನ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡನ್ನ ಸಮತೋಲನಗೊಳಿಸೋದ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಾರೆ. ಅದಕ್ಕಾಗಿ ಪ್ರತಿದಿನ 45 ನಿಮಿಷಗಳನ್ನ ಯೋಗಕ್ಕೆ ಮೀಸಲಿಡ್ತಾರೆ. ಜೊತೆಗೆ ಕಾರ್ಡಿಯೋ, ಹಗ್ಗ ಎಳೆಯೋದು, ವೇಟ್ ಲಿಫ್ಟಿಂಗ್, ಥ್ರೆಡ್ಮಿಲ್ ಓಟವನ್ನ ಒಂದು ದಿನವೂ ಬಿಡದೆ ಮಾಡ್ತಾರೆ. ಇನ್ನು ಆಹಾರದ ವಿಷಯದಲ್ಲೂ ಶ್ರೀಲೀಲಾ ಅಷ್ಟೇ ಕಾಳಜಿ ವಹಿಸ್ತಾರೆ. ಬೆಳಗ್ಗೆ ಎಳನೀರು, ನಂತರ ಕಡಿಮೆ ಕೊಬ್ಬಿನ ಪಾನೀಯ ರಸ, ತರಕಾರಿ ಸ್ಯಾಂಡ್ವಿಚ್ ತಿಂತಾರೆ. ಒಂದು ಹಣ್ಣು, ಸಲಾಡ್ ಬೌಲ್ ಉಪಹಾರದಲ್ಲಿ ತೆಗೆದುಕೊಳ್ತಾರೆ. ತರಕಾರಿಗಳು, ಬ್ರೌನ್ ರೈಸ್ ಮತ್ತು ಕಾಳುಗಳನ್ನು ಸೇವಿಸ್ತಾರೆ. ಇನ್ನು ರಾತ್ರಿಯ ಊಟದಲ್ಲಿ ಬಹಳ ಕಡಿಮೆ ಆಹಾರವನ್ನು ತೆಗೆದುಕೊಳ್ತಾರೆ. ತರಕಾರಿ ಸೂಪ್ ಅಥವಾ ಯಾವುದಾದ್ರೂ ಸಲಾಡ್ ಅನ್ನ ತಿಂತಾರೆ. ಸಿಹಿ ತಿನ್ಬೇಕು ಅನ್ಸಿದಾಗ ಸಕ್ಕರೆ ಕಡಿಮೆ ಇರೋ ಸ್ವೀಟ್ಸ್ ಅನ್ನ ತೆಗೆದುಕೊಳ್ತಾರೆ. ಇವಿಷ್ಟನ್ನ ಶ್ರೀಲೀಲಾ ಚಾಚು ತಪ್ಪದೆ ಪಾಲಿಸ್ಕೊಂಡು ಬರ್ತಾರೆ. ಹೀಗಾಗಿಯೇ ಶ್ರೀಲೀಲಾ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.